ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಒಂದು ಲಿಸ್ಟ್ನ ತೊಗೊಂಡು ಬಂದಿದ್ದಾರೆ, ಅದರಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ. ಬಾಂಡ್ ಬಗ್ಗೆ ಏನೋ ಪ್ರಶ್ನೆ ಕೇಳಬೇಕು ಅಂತ ಹೇಳಿದ್ದಾರೆ, ಅದನ್ನು ನೋಡೋಣ.
ಓಕೆ ಸರ್, ಬಾಂಡ್ಸ್ ಬಗ್ಗೆ ತುಂಬಾ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ ಸರ್. ಬೇಸಾಗಿ ನನಗೆ ಇರುವಂತ ಒಂದು ಸಂದೇಹ, ತುಂಬಾ ಜನ ಕೇಳ್ತಾ ಇರುವಂತ ಒಂದು ಸಂದೇಹ, ಪ್ರೆಸ್ ಇನ್ವೆಸ್ಟರ್ ಆಗಿ ಇರಬೇಕಾಗಿರುವಂತ ಟೈಮ್ ಇದು, ರಿಸ್ಕ್ ತಗೊಂಡು ಇನ್ವೆಸ್ಟ್ ಮಾಡು. ಸೊ ಇಂಥ ಟೈಮಲ್ಲಿ ನಾನು ಯಾಕೆ ಲಕ್ಷಗಟ್ಟಲೆ ತಗೊಂಡೋಗಿ ಬಾಂಡ್ ಬದಲಾಗಿ ನಾನು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹಾಕ್ತೀನಲ್ಲ, ನಾನು ಯಾಕೆ ಬಾಂಡ್ಗೆ ಹೋಗ್ಬೇಕು?
ಈಗ ಒಂದು ವರ್ಷದಿಂದ ನೀವು ಸ್ಟಾಕ್ ಮಾರ್ಕೆಟಲ್ಲಿ ಹಾಕಿದ್ರಿ ಅಂತ ಅಂದರೆ, ಅದು ನೀವು ಅಡ್ವೈಸ್ನ ಫಾಲೋ ಮಾಡಿ ದೊಡ್ಡ ಕಂಪನಿನಲ್ಲಿ ಹಾಕಿದ್ರಿ ಅಂತ ಅಂದರೆ, ಒಂದು ವರ್ಷದಿಂದ ನೀವು ನೆಗೆಟಿವಲ್ಲೇ ಇದ್ದಿರ್ತೀರ. ಒಂದು ವರ್ಷ 2 ವರ್ಷ ನೆಗೆಟಿವಲ್ಲೇ ಇದ್ರಿ ಅಂತ ಅಂದರೆ ನಿಮಗೆ ಪ್ರೆಷರ ತಡೆಯೋಕ್ಕಾಗಲ್ಲ.
ನೀ ತಾನೇ ಶಾರ್ಟ್ ಟರ್ಮ್ ನೋಡ್ಬೇಡಿ ಅಂತ.
ನಾನು ನೋಡಬೇಡ ಅಂತ ಹೇಳಿದ್ರು ನೀವು ನೋಡ್ತೀರಾ ಅಲ್ವಾ? ಅದು ಒಂದು ಸೈಕಲಾಜಿಕಲ್ ಡ್ಯಾಮೇಜು. ಎರಡನೇದು, ಇವತ್ತಿಗೆ ನಿನ್ನ ಖರ್ಚು ಎಷ್ಟು? 60 ವರ್ಷ ಅಂದರೆ ನೀನು 60 ವರ್ಷ ಆಗುವಷ್ಟರಲ್ಲಿ ಆ ಬೆಲೆಗಳು 4 ಪಟ್ಟು ಬದಲಾಗಿರುತ್ತೆ, ಅಟ್ಲೀಸ್ಟ್ 3 ಪಟ್ಟಾದರೂ ಬದಲಾಗಿರುತ್ತೆ.
ಅಂದ್ರೆ ಈಗ ಒಂದು ತಿಂಗಳಿಗೆ ಖರ್ಚು 30,000, 60 ವರ್ಷ ಆಗುವಾಗ 1.25 ಲಕ್ಷ.
ನೀನು ತಪ್ಪಾಗಿ ಲೆಕ್ಕ ಹಾಕ್ತಾ ಇದೀಯಾ. ಇವತ್ತು ನಿನಗೆ 30,000 ಖರ್ಚು, ವೈಫ್ ಇಲ್ದಂಗೆ, ವೈಫು ಮಕ್ಕಳು ಇದ್ದರು ಅಂತಂದರೆ 60,000 ರೂಪಾಯಿ ಇಲ್ದಂಗೆ ನಿನ್ನಿಂದ ಏನೂ ಮಾಡೋಕ್ಕಾಗಲ್ಲ. ವೈಫು ಒಂದು ಮಗುನೂ ಇದ್ದರೆ, ಸೊ 60 ಅಂತ ಅನ್ನೋದು ನೀನು 3ರಿಂದ ಮಲ್ಟಿಪ್ಲೈ ಮಾಡಿದ್ರೆ 1,80,000 ರೂಪಾಯಿ.
ರೌಂಡ್ ಆಗಿ 2 ಲಕ್ಷ ಅಂತ ಇಟ್ಕೋಬೋದಾ?
ರೌಂಡಾಗಿ 2 ಲಕ್ಷ ರೂಪಾಯಿ ಬೇಕು ಅಂತಂದರೆ ನಿಮಗೆ ತಿಂಗಳಿಗೆ ಈ ವರ್ಷಕ್ಕೆ 24 ಲಕ್ಷ ರೂಪಾಯಿ ಬೇಕಾಗುತ್ತೆ. ವರ್ಷಕ್ಕೆ 24 ಲಕ್ಷ ಅಂತಂದರೆ 1 ಕೋಟಿಗೆ ನಿನಗೆ 8ರಿಂದ 9 ಲಕ್ಷ ರೂಪಾಯಿ ಬರುತ್ತೆ. ಎಷ್ಟು ಬೇಕು ಅಂತ ನೀವೇ ನೋಡ್ಕೊಳ್ಳಿ. 3.25 3.5 ಕೋಟಿಗೆ ಬಾಂಡ್ ಇರುತ್ತೆ. ನಾವು ನಿನ್ಗೆ 60 ವಯಸ್ಸು ಆಗ್ಬಿಡ್ತು ಅಂತಂದರೆ 3.5 ಕೋಟಿ ಬಾಂಡೆಲ್ಲ ಸಿಗೋದಿಲ್ಲ. ಈಗ ನಾವು ಇದನ್ನು ಪಟಾಕಿ ಲಿಸ್ಟಲ್ಲಿ 1 2 1 2 ಅಂತ ಸೇರಿಸ್ತೀವೋ ಅದೇ ಥರ ಅದರಲ್ಲಿ 1 2 1 2 ಅಂತ ಸೇರಿಸ್ಬೇಕು.
ಎಸ್, ಇದು ಒಂದು ಹೆಜ್ಜು.
ಹೆಚ್ಚು ಅಂದರೆ ಬರೋಂಥ ಬಡ್ಡಿನ ತೆಗೆದು ನೀನು ಸ್ಟಾಕಲ್ಲಿ ಹಂಗೆ ಬರಬೇಕಾಗಿರೋಂಥ ರಿಸಲ್ಟ್ ಬಂದ್ಬಿಡತ್ತೆ.
ಇದನ್ನ ನೀವು ಹೇಳೇ ಇಲ್ವಲ್ಲ ಸರ್? ಆಸ್ ಅನ್ ಅಗ್ರೆಸಿವ್ ಇನ್ವೆಸ್ಟರ್ ಆಗಿ ನಾನು ಯೋಚನೆ ಮಾಡುವಾಗ ಬರುವಂತ ಬಡ್ಡಿನ ತೆಗೆದು ಇದಕ್ಕೆ ಹಾಕೊಳ್ಳಿ, ಇದೇ ಒಂದು 50 ವರ್ಷ ವಯಸ್ಸಾಗೋಯ್ತು, ಬರೋ ಬಡ್ಡಿನ ತಗೊಂಡು ಖರ್ಚು ಮಾಡ್ಕೊಳ್ಳಿ.
60 ವರ್ಷ ಅಂದರೆ ಬರೋ ಬಡ್ಡಿನ ಖರ್ಚು ಮಾಡ್ಕೊಳ್ಳಿ.
ಓಕೆ, ಯಾಕಂದ್ರೆ ನೀವು ಬಾಂಡ್ ತಗೊಳ್ಳಿ ಅಂತ ಹೇಳುವಾಗ ಯಾಕೆ ಹೇಳ್ತಿದ್ದೀರಾ ಅಂತ ಅನ್ನೋದು.
ಇನ್ಫ್ಲೇಷನ್ ಅಗೇನ್ಸ್ಟ್ ಹೆಜ್ಜು ಬಾಂಡ್ ಮಾತ್ರನೇ ಕೊಡುತ್ತೆ, ಗೋಲ್ಡ್ ಕೊಡುತ್ತೆ. ಆದರೆ ಗೋಲ್ಡ್ನ ತಿನ್ನೋಕ್ಕಾಗಲ್ಲ. ನೀವು ಹರಿಯಾನಲ್ಲಿ ಇದ್ದೀರಾ ಅಂತಂದರೆ, ಗೋಲ್ಡ್ ಒಂದು 10 ಕಿಲೋ ಇಟ್ಟಿದ್ದೀರಾ ಅಂತಂದರೆ, ಈಗ ಒಂದು 5 ಕಿಲೋ ಗೋಲ್ಡ್ ಇದೆ ಅಂತ ಇಟ್ಕೊಳ್ಳಿ. 60 ವಯಸ್ಸಿಂದ ಇಲ್ಲಿ ರಿಟೈರ್ಡ್ ಆಗಿಬಿಟ್ವಿ ಅಂತ ಇಟ್ಕೊಳ್ಳಿ.
ತಿಂಗಳಿಗೆ 1 ಗ್ರಾಮ್ ಇರುತ್ತೆ. ಓಕೆ, ಜನರಲ್ ಆಗಿ ಒಂದು ಥಾಟ್ ಹೇಗಿದೆ ಅಂತಂದ್ರೆ, FD ನಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಇರೋದ್ರಿಂದ ಸರ್ ಬಾಂಡ್ ಅಲ್ಲಿ ಹಾಕಕ್ ಹೇಳ್ತಾ ಇದ್ದಾರೆ.
ಇವತ್ತು ಗೋಲ್ಡ್ ಇದೆ, ಒಂದು 10,000 ರೂಪಾಯಿ ಇದೆ ಅಂತಂದರೆ ಗೋಲ್ಡು 60 ವರ್ಷ. ಸೊ ಇವತ್ತಿಂದ ಒಂದು 30 ವರ್ಷ ಆದಮೇಲೆ 88 ವಯಸ್ಸು ಇರುವಾಗ ಗೋಲ್ಡು 40,000ರಿಂದ 50,000 ರೂಪಾಯಿ ಇರುತ್ತೆ ಒಂದು ಗ್ರಾಮ್. ಓ, ಸರ್ವೈವ್ ಮಾಡೋದಕ್ಕೆ ತಿಂಗಳಿಗೆ 4 ಗ್ರಾಮ್ ಬೇಕು.
Yes, okay sir, understood. ಈ ಸ್ಪಂದನ ಸ್ಫೂರ್ತಿ ರೈಟ್ಸ್ ಇಶ್ಯೂ ಬಗ್ಗೆ ಕೇಳ್ತಾನೆ ಇದ್ದಾರೆ.
ನಾಳೆ ಒಂದಿನ ಇದೆ.
ರೈಟ್ಸ್ ಇಶ್ಯೂ ಕನ್ಸಿಡರ್ ಮಾಡಿ ಡೆಫಿನೆಟ್ ಆಗಿ.
ಕನ್ಸಿಡರ್ ಮಾಡ್ಬೋದು. ನನಗೆ ಇದ್ರಲ್ಲಿ ಎರಡು ಪ್ರಶ್ನೆ ಇದೆ ಸರ್. ಆಮೇಲೆ ಸರ್, ರೈಟ್ಸ್ ಇಶ್ಯೂನ ಕನ್ಸಿಡರ್ ಮಾಡಿ ಆದ್ಮೇಲೆ ಮಾರ್ಕೆಟ್ ಅಲ್ಲಿ ಶೇರ್ ಬಿತ್ತು ಅಂತಂದ್ರೆ ಭಯ ಪಡೋದಿಲ್ಲ, ಪದರುಕೊಡೋದಿಲ್ಲ. ನಾವು ಆಲ್ರೆಡಿ 600 ರೂಪಾಯಿ, 500 ರೂಪಾಯಿ, 400 ರೂಪಾಯಿ ಅಂತ ತಗೊಳ್ಳೋದಕ್ಕೆ ಪದರುಕೊಡ್ತಾ ಇದ್ದೀವಿ.
ಬಾಸ್, ನೀವು ಹಾಗೆ ನೋಡಬಾರ್ದು. So time then company is calling you to action. So ನಿಮ್ಮನ್ನು ಸಪೋರ್ಟ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. You are supporting company by putting this money.
ಅವಾಗ ಓಡಾಡ್ಬಿಡು.
ಓಡ್ಬಿಡ್ಬಾರ್ದು.
ಓಕೆ ಸರ್, ಲಾಸ್ಟ್ ವೀಕು ಪೋರ್ಟ್ಫೋಲಿಯೋನಲ್ಲಿ ಈ ತರ ಸ್ಟಾಕ್ಸ್ ಇದೆ ಅಂತ ಹೇಳಿ ನಿಮ್ಮ ಹತ್ರ ಗೈಡೆನ್ಸ್ ಕೇಳಿದೆ ಅಲ್ವಾ ಸರ್? ಎರಡ್ ಮೂರ್ ಫ್ರೆಂಡ್ಸು ಅವ್ರ ಪೋರ್ಟ್ಫೋಲಿಯೋನ ನನ್ನ ಹತ್ರ ತೋರಿಸಿದ್ರು. ನೋಡಿದ್ರೆ ಒಬ್ಬೊಬ್ರು ಕಡಿಮೆ ಅಂತಂದ್ರೆ 80 ಸ್ಟಾಕ್ಸು, ಜಾಸ್ತಿ ಅಂತಂದ್ರೆ ಒಂದು 130 ಸ್ಕ್ರಿಪ್ಷನ್ ಪೋರ್ಟ್ಫೋಲಿಯೋದಲ್ಲಿ.
130 ಸ್ಕ್ರಿಪ್ಟಲ್ಲಿ ಏನು ಕಂಪನಿ ಮಾಡ್ತಾನೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರಲ್ಲ.
ಯಾಕ್ರೋ ಇಷ್ಟೊಂದು ತಗೊಂಡಿದ್ದೀರಾ?
ನಾವು ಏನು ಹೇಳಿ ತಾನೇ ಅವರು ನಾಲ್ಕೈದು ಸ್ಟಾಕ್ ತೊಗೊಂಡಿರ್ತಾರೆ.
ಇಲ್ಲ, ಅವ್ರು ಹೇಳ್ದಂತ ಆನ್ಸರ್, ಸೌತ್ ಇಂಡಿಯನ್ ಬ್ಯಾಂಕ್ 100 ತಗೊಂಡೆ, ಅದುವೇ 25 ರೂಪಾಯಿ ನಾನು ತಗೊಂಡ್ಬಿಟ್ಟು ಈಗ 29 ರೂಪಾಯಿ ಹೊರಟೋಗಿದೆ. ಆವರೇಜ್ ವಿ ಏಟ್ ಬೀಳುತ್ತೆ, ಅದರಿಂದ ಸೌತ್ ಇಂಡಿಯನ್ ಬ್ಯಾಂಕ್ ನ ಬಿಟ್ಬಿಟ್ಟು ಬೇರೆ ಒಂದು ಶೇರ್ಗೆ ಹೋಗ್ಬಿಟ್ಟೆ. ಯಾಕೆ ಈ ಶೇರ್ ತಗೊಂಡೆ? ಸೌತ್ ಇಂಡಿಯನ್ ಬ್ಯಾಂಕ್ ನ ಆ ರೇಟ್ ತಗೊಳ್ಳೋದಕ್ಕಾಗಿಲ್ಲ, ಅದರಿಂದ ನಾನು ಈ ಶೇರ್ನ ತಗೊಂಡೆ.
ಇದೆಲ್ಲ ಹುಚ್ಚಾಟ. Each company you should not look with price. ಆ ಕಂಪನಿ ಏನು ಮಾಡ್ತಿದೆ, ಆ ಕಂಪನಿಯ ವ್ಯಾಲ್ಯೂ ಏನು, what is intrinsically value, intrinsic ವ್ಯಾಲ್ಯೂಗಿಂತ ಅದು ಜಾಸ್ತಿ ಆಗಿದೆಯಾ ಕಡಿಮೆ ಇದೆಯಾ ಅನ್ನೋದನ್ನ ನೀವು ನೋಡಬೇಕು.
ಯಾಕಂದ್ರೆ ಲಾಸ್ಟ್ ವೀಕ್ ತುಂಬಾ ಜನ ಕೇಳಿದ್ರು, ಇಷ್ಟೇನೆ ಸ್ಟಾಕ್ ನೀವು ಇಟ್ಕೊಂಡಿದ್ದೀರಾ ನಿಜವಾಗ್ಲೂ ಅನ್ನೋ ತರ ನನ್ಗೆ ಪ್ರಶ್ನೆ ಕೇಳಿದ್ರು.
ಮತ್ತು ನನ್ನ ಸ್ಟಾಕೆ ನೀನು ನೋಡಿದ್ರೆ ಮ್ಯಾಕ್ಸಿಮಮ್ 40 ಇರುತ್ತೆ,
ಹಾ, ನೀವೆಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್? ಸೊ ಜಾಸ್ತಿ ಅಂತಂದ್ರೆ ಒಂದು 20-30,
40 to 50 ಇರುತ್ತೆ ನನ್ನ ಹತ್ರ.
ಬಟ್ ಹೊಸದಾಗಿ ಬಂದಂತ ಈ ಕೊರೋನಾ ಟೈಮಲ್ಲಿ ಒಳಗಡೆ ಬಂದಂತ ನನ್ನಂತ ವ್ಯಕ್ತಿಗಳಿಗೆಲ್ಲ 20-30 ಇಟ್ಕೊಂಡು ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು
ಈಗ ನೀನು 2020ಯಿಂದ ಸ್ಟಾರ್ಟ್ ಮಾಡಿದ್ರೆ 2020ಯಿಂದ ಸ್ಟಾರ್ಟ್ ಮಾಡಿದ್ದು, ಪಬ್ಲಿಕ್ ಲೈಫಲ್ಲಿ ನಾನು ಬಂದ ಮೇಲೆ ಸ್ಟಾರ್ಟ್ ಮಾಡಿದ್ದು 25-30 ಕಂಪನಿಗಿಂತ ಮೇಲೇ ಇದೆ.
ಸೇ ಆ ಥರ 100 ಕಂಪನಿ ಎಲ್ಲ ಇಟ್ಟಿದ್ದಾರೆ, 150 ಕಂಪನಿ ಎಲ್ಲ ಇಟ್ಟಿದ್ದಾರೆ ಪೋರ್ಟ್ಫೋಲಿಯೋದಲ್ಲಿ.
ಅಂದರೆ ನೀವು ಮ್ಯೂಚುವಲ್ ಫಂಡ್ ಥರ ನಡೆಸ್ತಾ ಇದ್ದೀರಾ.
ಅದನ್ನ ಏನ್ ಮಾಡ್ಬೇಕು ಸರ್? ಅವ್ರಿಗೆ ಏನಾದ್ರು ಒಂದು ಐಡಿಯಾ?
ಅದನ್ನ ನೋಡಿ ಕರೆಕ್ಟಾಗಿ ಕಟ್ ಮಾಡಿ 30-40 ಕಂಪ್ನಿಗೆ ತೊಗೊಂಡು ಬರಬೇಕು.
ಓಕೆ ಸರ್, ಸೊ ಅದಕ್ಕೆ ನಾವು ಪಟಾಕಿ ಲಿಸ್ಟ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಅದನ್ನ ಮಾಡ್ಬೋದಾ?
ಪಟಾಕಿ ಲಿಸ್ಟಲ್ಲೂ ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ಬೋದು.
ಬಟ್ ಅದೂ ಅವರು ರಿಸರ್ಚ್ ಮಾಡಿಬಿಟ್ಟು ಅವರ ಓನ್ ರಿಸ್ಕ್ ಅಲ್ದೇನೆ.
ನೀವು ರಿಸರ್ಚ್ ಮಾಡಿ ನೀವು ಡಿಸೈಡ್ ಮಾಡೋದೇನೆ.
ಓಕೆ, ಫೈನ್ ಸರ್. ಅದಾದ್ಮೇಲೆ ಮಹೀಂದ್ರಾ SML ಇಸುಜುನ ತಗೊಂಡ್ಬಿಟ್ಟಿದ್ದಾರೆ ಸರ್. ಇದು ಟಾಟಾ ಕಮರ್ಷಿಯಲ್ ವೆಹಿಕಲ್ ಸ್ಪ್ಲಿಟ್ ಆಗಿ ಬರುವಾಗ ಇದು ಒಂದು ದೊಡ್ಡ ಸ್ಪರ್ಧೆ ತರ ಇರುತ್ತಾ?
ಅವನು ಇವಾಕೋನೇ ತೊಗೊಂಡ್ಬಿಟ್ಟ. ಅದಕ್ಕೆ ಬದನೆಕಾಯಿ ಕಂಪನಿ ತೊಗೊಂಡಿರೋದಕ್ಕೆ ನೀನು ಮಾತಾಡ್ತಾ ಇದೀಯ. ಸೊ ಒಂದು ಮಾಡೆಲ್ ಕಂಪನಿ ಅವನಲ್ಲಿ ವರ್ಲ್ಡ್ಸ್ 5th largest ಕಂಪನಿನೇ ತೊಗೊಂಡು ಕೂತ್ಕೊಂಡಿದ್ದಾನೆ.
ಸೊ ಇದು ಒಂದು ಸ್ಪರ್ಧೆನೇ ಅಲ್ಲ ಅಂತೀರಾ? ಟಾಟಾ ಮೋಟಾರ್ಸ್ PV ಬಾಲಾಜಿನ CEO of Jaguar Land Rover ಆಗಿ ಹಾಕಿದ್ದಾರೆ ಸರ್. ಜಾಗ್ವಾರು ಟಾಟಾ ಅವರ ಪ್ಯಾಸೆಂಜರ್ ವೆಹಿಕಲ್ ಕೆಳಗಡೆ ಬರುತ್ತೆ. ಅದು ಟಾಟಾ ಮೋಟಾರ್ಸ್ PE ಈಗ ಲೋ ಆಗಿದೆ.
ನಾನೊಂದು ಹೇಳ್ತೀನಿ, two important people in Tata Motors are going to be Girish Wagh ಅಂತ ಒಬ್ಬರು, ಅವರು ಕಮರ್ಷಿಯಲ್ ವೆಹಿಕಲ್ಸ್ನ ನಡೆಸ್ತಾರೆ. PB Balaji will run the passenger vehicle cars. ಅದರಲ್ಲಿ ಮ್ಯಾಕ್ಸಿಮಮ್ ವಾಲ್ಯೂಮ್ ಬರುವಂಥದ್ದು JLR. So ಈ JLR is a finance client. Hindustan ಯೂನಿಲಿವರಲ್ಲಿ ಫೈನಾನ್ಸಲ್ಲಿ ಇದ್ದರು. ಟಾಟಾ ತೊಗೊಂಡಂತ ಕೊನೆಯ ರೆಕ್ರೂಟ್ ಇವರೇನೆ. 2012ರಲ್ಲೇ ರೆಕ್ರೂಟ್ ಮಾಡಿದ್ರು. So his job is to turn around the Tata Motors. ಅದನ್ನು ಝೀರೋ ಡೆಟ್ ಕಂಪನಿಯಾಗಿ ಮಾಡಿದ್ರು. PB Balaji is the finance specialist. So ಈ JLR ಅಲ್ಲಿ ಈಗ ಈ ಎಲೆಕ್ಟ್ರಿಕಲ್ ಕಾರಲ್ಲಿ ಹಂಗೆ ಆ ಗಾಡಿಯ ಈ ಬ್ರ್ಯಾಂಡಿಂಗ್ ಪ್ರಾಬ್ಲಮ್ ಇತ್ತು. ಆ ಕನ್ಫ್ಯೂಷನ್ನ ಹ್ಯಾಂಡಲ್ ಮಾಡೋದಕ್ಕೆ ಒಂದು ಟ್ರಬಲ್ ಶೂಟರ್ನ ಹಾಕಿದ್ದಾರೆ. ಆಗ ಅವ್ರು ಕಂಪ್ಲೀಟ್ಲಿ ಎಲೆಕ್ಟ್ರಿಕ್ ಆಗಿ ಹೋಗುತ್ತೆ. ಸೊ ಈ ಕನ್ಫ್ಯೂಷನ್ ಎಲ್ಲ ಸರಿ ಮಾಡಿ, ಬ್ರ್ಯಾಂಡ್ನ ಪ್ರೊಟೆಕ್ಟ್ ಮಾಡಿ, ಕಂಪನಿನ ಡೆವಲಪ್ ಮಾಡೋದಕ್ಕೋಸ್ಕರ ಅವ್ರನ್ನ ಹಾಕಿದ್ದಾರೆ.
ಅದಾದ್ಮೇಲೆ ಫೆಡರಲ್ ಬ್ಯಾಂಕ್ 5% ಬಿದ್ದಿದೆ ಆಫ್ಟರ್ Q1.
Q1 ಚೆನ್ನಾಗೇ ಇತ್ತು, ಅದರಲ್ಲೇನು ದೊಡ್ಡ ಪ್ರಾಬ್ಲಮ್ ಇಲ್ಲ. ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಸ್ವಲ್ಪ ಕಾಂಟ್ರಾಕ್ಟ್ ಆಗಿತ್ತು. ಬಟ್ ನೀವು ಈಗ ಬೇರೆ ಹೆಸರು ಹೇಳಿದ ಥರ KVS ಅವರು ಈ ಕೋಟಕ್ ಕಂಪನಿನ ಇಷ್ಟು ದೊಡ್ಡ ಕಂಪನಿ ಮಾಡಿದ್ದು. ಡೆಫಿನೆಟ್ ಆಗಿ 2027, 28, 29 ಒಳಗಡೆ it will be as big as IndusInd Bank.
ಈ ರಾಹುಲ್ ಗಾಂಧಿ ಅವರ ಎಲೆಕ್ಷನ್ ಇದಕ್ಕೆ ಹೇಳಿದ್ರಲ್ಲ ಸರ್, ಅದರಲ್ಲಿ ಆ ಎಲೆಕ್ಷನ್ ಕಮಿಷನ್ ಅಲ್ಲಿ ಆ ಮೂರ್ ಜನ ನಿಂತಿದ್ದು ಫೋಟೋ ಇತ್ತಲ್ವಾ, ಆ ತರ ನಿಮ್ದೊಂದು ಮೆಸ್ಟ್ ತೆಗೆದ್ರೆ ಇಟ್ಕೊಳ್ಳಿ. ಈ KVS Manian, PR Seshadri and Vaidyanathan, ಈ ಮೂರ್ ಜನನು ಹಾಗೆ ನಿಲ್ಲಿಸ್ಬಿಟ್ರೆ
ಕರೆಕ್ಟಾಗಿರುತ್ತೆ.
Okay sir, fine. Britannia watches எடுத்து ನಾವು ಯೂಸ್ ಮಾಡ್ತೀವಿ, ರಿಜಿಸ್ಟರ್ ಇರುವಂತ ರೈವಲ್ಸ್ ನಾವು ಖಾಲಿ ಮಾಡ್ತೀವಿ.
ಬಟರ್ ಬಿಸ್ಕೆಟ್ ಮಾಡೋವಂಥವನು, ಚಿಕ್ಕ ಚಿಕ್ಕ ಬಿಸ್ಕೆಟ್ ಮಾಡೋವಂಥವನ್ನೆಲ್ಲ ಅವನಿಗೆ ದೊಡ್ಡ ಕಾಂಪಿಟೇಷನ್ ಆಗಿದ್ದಾನೆ. ಹಾಗಿಂದ ಪ್ರೈಸ್ನ ಸರಿಯಾಗಿ ಮ್ಯಾನೇಜ್ ಮಾಡೋದಕ್ಕೆ ಆಗ್ತಾ ಇಲ್ಲ. To compete with regional brands ಅನ್ನೋದೇ ಈಗ ದೊಡ್ಡ ಪ್ರಾಬ್ಲಮ್.
ಇಲ್ಲ ಸರ್, ನನ್ನ ಪ್ರಶ್ನೆ Britannia versus ITC.
ITC, Sunfeast is a number 2 brand. So ಒಂದು ಲಾಂಗ್ ಟರ್ಮಲ್ಲಿ ITC ಹೆಂಗೆ ಅಂತಂದರೆ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಅಲ್ಲಿ ಬಂದಿರುವಂಥ company.
ಅಂದ ಅಂದೆ ಆಯ್ಕಿಕೊಂಡ ಅರೆತೈರಿ ಅಂದೆ ಅಲೋಚಿಕೌಟಿಕ ಆಯ್ಕಿದ ಆರ್ಕಿಕೋ ಅವಂಕೋ ಅರ್ತೆ ಅವಕೋಸ್ ಅಂತ ಅಬಕೋ ಅಂದೆ ಅವಕೋ ಕೊಂದಿಂತ ಅಯ್ಯೋ ಅವಾಗ್ಬಿಟ್ಟಿ ಇಂಗ್ ಬೈ ಕಾಮಯ್ಯ ಅವಕೋಕು ಐಂಗ್ ಪೋಯ್ತ್ ಅವ ಅನ್ಕೋ ಒಂದು ಆಯ್ಕಿಕ ಅಂದೆ ಅಂದ ಮೂರಿ ಕವರಿ ಅಬಬ್ಟೆ ಅನ್ಕೋ ಕೊಂತು ಬಾಟ್ರಾಸ್.
I will give you an example. Bihar ಅಂತ ಒಂದು ಊರಿದೆ ಬಿಹಾರಲ್ಲಿ, ಅಲ್ಲೇನೆ ಅವರ ಫಸ್ಟ್ ಸಿಗರೆಟ್ ಫ್ಯಾಕ್ಟ್ರಿ ಇತ್ತು. ಆ ಸಿಗರೆಟ್ ಫ್ಯಾಕ್ಟ್ರಿಯ CSR ಆಗಿ ಎಮ್ಮೆಯ ಪ್ರೊಡಕ್ಟಿವಿಟಿನ ಇನ್ಕ್ರೀಸ್ ಮಾಡಿದ್ರು. ಏನು ಮಾಡಿದ್ರೆ ಅದು ಹಾಲು ಜಾಸ್ತಿ ಬರುತ್ತೆ ಅಂತ. ಅದು ಸಕ್ಸಸ್ಫುಲ್ ಆದಮೇಲೆ ಅಲ್ಲಿರುವಂಥ ಹಾಲನ್ನು ತಗೊಂಡು ಮೊಸರನ್ನಾಗಿ ಮಾಡಿ, ತುಪ್ಪ ಮಾಡಿ, ಆಶೀರ್ವಾದ್ ಘೀ ಅಂತ ಒಂದು ಪ್ರಾಡಕ್ಟ್ ಇದೆ, ಈಸ್ಟ್ ಇಂಡಿಯಾದಲ್ಲಿ ತುಂಬಾ ಪಾಪ್ಯುಲರ್.
CSR ಆಕ್ಟಿವಿಟಿನಿಂದ ಒಂದು ಪ್ರಾಫಿಟ್.
ಅದಾದಮೇಲೆ ಈಗ ಅದನ್ನೇ ಈಗ ಒಂದು ಪ್ಯಾಕೇಜ್ಡ್ ಹಾಲಾಗಿ ಮಾಡ್ತಾರೆ. ಇದರಲ್ಲಿ ಇಂಡಿಗೋದಲ್ಲಿ ಸ್ಮೂತೀಸ್ ಬರ್ತಾಯಿತ್ತು, ಅದನ್ನು ಮಾಡ್ತಾ ಇದ್ದಾರೆ. ಅವನು ಆ ಥರ ಮಾಡ್ತಾ ಇದ್ದಾನೆ. ITC will eat Britannia's for breakfast.
Okay sir, fine. JSW cement ನ IPO sir?
Avoid.
ಸಿಂಪಲ್ ಆಗಿ ಮುಗಿಸ್ಬಿಟ್ರಿ sir. Okay sir, foreign stock markets ಬಗ್ಗೆ, ಫಾರಿನ್ ಸ್ಟಾಕ್ಸ್ ಬಗ್ಗೆ ಪ್ರಶ್ನೆ ಕೇಳಿ ಅಂತ ಹೇಳಿರೋದ್ರಿಂದ ಒಂದು ಎರಡು ಪ್ರಶ್ನೆಗಳು ಮಾತ್ರ ತಗೊಂಡ್ ಬಂದಿದ್ದೀನಿ. ಟ್ರಂಪ್ ಈಗ 100% ಟ್ಯಾರಿಫ್ ಆನ್ ಚಿಪ್ಸ್ ಅಂತ ಹೇಳಿದ್ದಾರೆ ಸರ್.
ಅಲ್ಲದೆ ತೈವಾನ್ ಅನೌನ್ಸ್ ಮಾಡಿದ್ದಾನೆ, TSMC ಮೇಲೆ ಚಿಪ್ಸ್ಗೆ ಟ್ಯಾರಿಫ್ ಇಲ್ಲ, ನಾವು ಎಕ್ಸೆಂಪ್ಷನ್ ತೊಗೊಂಡಿದ್ದೀವಿ ಅಂತ. ಅದರಿಂದ TSMC last week record high ಹೋಯಿತು.
ಇದು ಹೆಂಗೆ ಸರ್, ರಿಲಯನ್ಸ್ ಎಕ್ಸೆಂಪ್ಷನ್ ತಗೊಂಡಿತ್ತಾರ?
ಹಾಗೇನೆ ಅರ್ಥ ಮಾಡ್ಕೊಂಡ್ರೆ ಸರಿ.
ಓಕೆ ಸರ್, ಫೈನ್. ಆಗ ಇವತ್ತು ಟಾಟಾ ತಾನೇ ಸರ್ ಇಲ್ಲಿ ಸೆಮಿ ಕಂಡಕ್ಟರ್ ಮಾಡ್ತಾ ಇದ್ದಾರೆ?
ಟಾಟಾ ನಮ್ಮ ಮಾರ್ಕೆಟ್ಗೆ ಸಪ್ಲೈ ಮಾಡೋದಕ್ಕೆ ಸಾಕಾಗೋದಿಲ್ಲ.
Asking you this as semiconductor based question ಆಗಿ ಕೇಳಬೇಕು ಅಂತ.
Tatas is a long way to go, boss. Just start.
Started.
10 ವರ್ಷ ಆದಮೇಲೆ ನೀವು ಟಾಟಾಸ್ನ ಈ ಪ್ರಶ್ನೆ ಕೇಳಬೇಕು.
Okay.
Tatas is 10 years away.